ಇವತ್ತು ಸೌತೆಕಾಯಿ ಸಾಂಬಾರು ಮಾಡುವ ಸೌತೆಕಾಯಿ ಕಟ್ ಮಾಡೋದು ಕೂಡ ಕೆಲವು ಟಿಪ್ಸ್ಗಳನ್ನು ಹೇಳ್ತೇನೆ. ಈ ಸೌತೆಕಾಯಿ ತಗೊಳ್ಳುವಾಗ ಸ್ವಲ್ಪ ಹಳದಿದ್ದನ್ನು ತಗೊಳ್ಬೇಕು, ಹಸಿರು ಹಸಿರಿದ್ದರೆ ಅದು ಒಳಗೆ ಕಹಿ ಇರ್ತದೆ. ಆನಂತರ ಈ ರೀತಿ ಕಟ್ ಮಾಡುವಾಗ ಅದರ ನಾವು ಬೊಂಡು ಹೇಳ್ತೇವೆ ತುಳುವಲ್ಲಿ, ಕನ್ನಡದಲ್ಲಿ ಎಂತ ಹೇಳ್ತೇವೆ ಗೊತ್ತಿಲ್ಲ. ಆ ಬೊಂಡು ಉಂಟಲ್ಲ ಮಧ್ಯದ ಆ ತಿರುಳು, ಅದನ್ನು ತಿಂದು ನೋಡಬೇಕು. ಅದು ಕಹಿಯಾಗಿದ್ದರೆ ಅದನ್ನು ಸರಿಯಾಗಿ ತೆಗಿಬೇಕು, ಇಲ್ಲಾದರೆ ಅಲ್ಲೇ ಹಿಚುಕಿ ಖಾಲಿ ಬೀಜ ತೆಗೆದರೆ ಸಾಕಾಗ್ತದೆ. ಇದು ಇದು ಸ್ವಲ್ಪ ಕಹಿ ಉಂಟಂದರೆ ಹಸಿರು ಮತ್ತು ಹಳದಿ ಮಿಕ್ಸ್ ಉಂಟಲ್ಲ, ಹಾಗಾಗಿ ಸ್ವಲ್ಪ ಕಹಿ ಉಂಟು. ಅದಕ್ಕೆ ನಾನು ಸ್ವಲ್ಪ ಮೇಲಿಂದ ತೆಗಿತೇನೆ. ಇನ್ನೂ ಕಹಿ ಇದ್ದರೆ ಇನ್ನೂ ಸ್ವಲ್ಪ ಅಡಿ ಭಾಗದಿಂದ ತೆಗಿಬೇಕು. ಈಗ ಕಟ್ ಮಾಡಿ ಎಲ್ಲ ಆದ ನಂತರ ಬೇಯಲಿಕ್ಕೆ ಇಡುವಂಥದ್ದು. ಬೇಯಲಿಕ್ಕಿಡುವಾಗ ನಿಮ್ಮ ಸೌತೆಕಾಯಿ ತುಂಬ ಕಹಿ ಇದ್ದರೆ ಬೆಲ್ಲ ಕೂಡ ಸೇರಿಸಿ. ಇದರ ನಾನು ತಿರುಳು ತೆಗೆದಿದ್ದೇನಲ್ಲ, ಅಷ್ಟೊಂದು ಕಹಿ ಇಲ್ಲ, ಹಾಗಾಗಿ ಬೆಲ್ಲ ಸೇರಿಸಲಿಲ್ಲ. ಉಪ್ಪು ಮತ್ತು ಅರಶಿನ ನೀರು ಹಾಕಿ ಮಾತ್ರ ಬೇಯಲಿಕ್ಕಿಟ್ಟಿದ್ದೇನೆ. ಬೇಯ್ತಾ ಇರುವಾಗ ಇಲ್ಲಿ ಮಸಾಲೆ ಕೂಡ ರೆಡಿ ಮಾಡುವಲ್ಲ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ, ಅದಕ್ಕೆ ಒಂದು ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ನಂದು ಒಂದು ಸ್ಪೂನಷ್ಟು ಉದ್ದಿನಬೇಳೆ. ಸ್ವಲ್ಪ ಬಿಸಿ ಆಗುವಾಗ ಅದಕ್ಕೆ ಮೆಣಸನ್ನು ಹಾಕ್ತಾ ಇದ್ದೇನೆ. ಮಸಾಲೆ ಸ್ವಲ್ಪ ಹಾಕೋದ್ರಿಂದ ನಾನಿಲ್ಲಿ ಸಣ್ಣ ಪಾತ್ರೆಯಲ್ಲೇ ಮಾಡ್ತಾ ಇದ್ದೇನೆ. ಮೆಣಸು ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಆದ ನಂತರ ಅದಕ್ಕೆ ಒಂದು ಹಿಡಿಯಷ್ಟು ಅಥವಾ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ. ಸಾಂಬಾರು ಜಾಸ್ತಿ ಬೇಕಾದ್ರೆ ತೆಂಗಿನ ತುರಿ ಕೂಡ ಜಾಸ್ತಿ ಹಾಕಿದರೆ ಆಯಿತು. ಇದೆಲ್ಲವನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ನಾಲ್ಕು ಕರಿಬೇವು ಕೂಡ ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಜಾಸ್ತಿ ಫ್ರೈ ಆಗಬೇಕು ಅಂತಿಲ್ಲ, ಜಾಸ್ತಿ ಫ್ರೈ ಆದರೆ ಸ್ಮೆಲ್ ಚೇಂಜ್ ಆಗ್ತದೆ. ಆನಂತರ ಜೀರಿಗೆಯನ್ನು ಸೇರಿಸಿ ಮಿಕ್ಸ್ ಕೊಟ್ಟು ಅದನ್ನು ಗ್ಯಾಸ್ನಿಂದ ಕೆಳಗಿಳಿಸುವುದು. ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಹುಳಿ, ಸ್ವಲ್ಪ ಬೆಲ್ಲ, ಹಾಗೆಯೇ ಸ್ವಲ್ಪ ಹಸಿ ಸಾಸಿವೆ ಸೇರಿಸಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು. ಅದು ಗ್ರೈಂಡ್ ಆಗ್ತಿರುವಾಗ ಇಲ್ಲಿ ಸೌತೆಕಾಯಿ ಕೂಡ ಬೆಂದಿರ್ತದೆ. ಸೌತೆಕಾಯಿ ಬೆಂದಿ ಬೆಂದಿದೆ ಅಂತ ಗೊತ್ತಾಗೋದು ಹೀಗೆ ಟ್ರಾನ್ಸ್ಪರೆಂಟ್ ಆಗ್ತಾ ಬರ್ತದೆ. ನೀವು ಎಷ್ಟೊತ್ತು ಗ್ಯಾಸಲ್ಲಿ ಇಡ್ತೀರ ಅಷ್ಟೊತ್ತಿದು ಟ್ರಾನ್ಸ್ಪರೆಂಟ್ ಆಗುವುದಿಲ್ಲ. ಸ್ವಲ್ಪ ಒಂದು ಐದು ನಿಮಿಷ ಗ್ಯಾಸ್ ಆಫ್ ಮಾಡಿದರೆ ತಕ್ಷಣ ಅದು ಟ್ರಾನ್ಸ್ಪರೆಂಟಿಗೆ ಬರ್ತದೆ. ಹಾಗಾಗಿ ಬೆ ಕುದೀತಾ ಇರುವಾಗನೇ ಗ್ಯಾಸ್ ಆಫ್ ಮಾಡಿ ಒಂದು ಐದು ನಿಮಿಷ ಬಿಡಿ. ಆನಂತರ ಸಾಂಬಾರು ಎಷ್ಟು ಹದ ಬೇಕು ಅಷ್ಟು ಸೇರಿಸಿ ನೀರು ಸೇರಿಸಿ ಕುದಿಲಿಕ್ಕೆ ಬಿಡುವುದು. ಆ ಸೈಡ್ ಕುದಿಯುವಾಗ ಈ ಸೈಡ್ ಒಗ್ಗರಣೆ ರೆಡಿ ಮಾಡೋದು. ಒಗ್ಗರಣೆಗೆ ಸಾಸಿವೆ, ಇಂಗು, ಕರಿಬೇವು ಅಷ್ಟೇ. ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಒಗ್ಗರಣೆ ಕೊಟ್ಟರೆ ಸೂಪರ್ ಆದ ಒಂದು ಸೌತೆಕಾಯಿ ಸಾಂಬಾರು ರೆಡಿ ಆಯಿತು. ಇದಕ್ಕೆ ಸೈಡಿಗೆ ಏನಾದರೂ ಹಪ್ಪಳ, ಸೆಂಡಿಗೆ ಏನಾದರೂ ಬಜ್ಜಿ ಇದ್ದರೆ ಇನ್ನೂ ಸೂಪರ್ ಆಗ್ತದೆ ಊಟಕ್ಕೆ. ನಾನಿವತ್ತು ಕ್ಯಾಪ್ಸಿಕಮ್ ಫ್ರೈ ಮಾಡಿದ್ದೇನೆ. ಹಾಂ, ಸೂಪರ್ ಆದೊಂದು ಸೌತೆಕಾಯಿ ಸಾಂಬಾರು ಹಾಗೆಯೇ ಕ್ಯಾಪ್ಸಿಕಮ್ ಫ್ರೈ, ಆಹಾ ಸೂಪರ್ ಆಗಿತ್ತು ಇವತ್ತಿನ ಊಟ. ಯಾವಾಗಲೂ ನೀವು ಯಾವ ಥರ ಸೌತೆಕಾಯಿ ಸಾಂಬಾರು ಮಾಡ್ತೀರಿ, ಈ ಥರ ಮಾಡ್ತೀರಾ ಇಲ್ವಾ ಅಂತ ಒಮ್ಮೆ ಕಮೆಂಟ್ ಮಾಡಿ. ಈ ಥರ ಮಾಡದಿದ್ರೆ ಒಮ್ಮೆ ಇದೇ ರೀತಿ ಟ್ರೈ ಮಾಡಿ. ಟ್ರೈ ಮಾಡಿದ ನಂತರ ಬಂದು ನನಗೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಇವತ್ತಿನ ಸಾಂಬಾರು ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಲ್ಲಿ ತನಕ ಬಂದೊಂದು ಲೈಕ್ ಕೊಡದೆ ಹೋಗಬೇಡಿ.